ನಮಸ್ತೆ, ANTHADDU ENIDE YouTube ಚಾನಲ್ಗೆ ಸ್ವಾಗತ. ಹಿಂದಿನ ಕಾಲದಲ್ಲಿ ಊಟ ಆದಮೇಲೆ ವೀಳ್ಯದೆಲೆಯನ್ನು ಜಗಿಯೋದು ಅಭ್ಯಾಸ ಇತ್ತು. ಆದರೆ ಈಗಿನವ್ರು ಯಾರು ವೀಳ್ಯದೆಲೆ ಅಡಿಕೆ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಂಡಿಲ್ಲ. ಆದರೆ ಹಳ್ಳಿಲಿ ಈಗಲೂ ತುಂಬ ಜನ ವೀಳ್ಯದೆಲೆ ಅಡಿಕೆಯನ್ನು ತಿನ್ನೋದನ್ನು ಅಭ್ಯಾಸ ಇಟ್ಕೊಂಡಿದ್ದಾರೆ. ಹಿಂದಿನ ಕಾಲದವ್ರು ಮಾಡ್ತಿದ್ದಂತಹ ಪ್ರತಿಯೊಂದಕ್ಕೂ ಅರ್ಥ ಮತ್ತು ಮಹತ್ವ ಇರ್ತಿತ್ತು. ಅವ್ರು ಯಾಕೆ ತಿಂತಾ ಇದ್ರು ಅನ್ನೋದಕ್ಕೆ ತುಂಬ ಕಾರಣಗಳಿವೆ. ಇಡೀ ದಿನ ನಾವು ತಿಂದಂತಹ ಆಹಾರದಲ್ಲಿ ಯಾವ್ಯಾವ ವಿಟಮಿನ್ಸು, ಫೈಬರು ಕಡಿಮೆ ಆಗಿತ್ತು ಅದೆಲ್ಲವೂ ವೀಳ್ಯದೆಲೆ, ಅಡಿಕೆ ಮತ್ತು ಸುಣ್ಣದಿಂದ ಸಿಗ್ತಾ ಇತ್ತು ನಮ್ಮ ದೇಹಕ್ಕೆ. ಅದಕ್ಕೆ ಅವರು ಪ್ರತಿ ರಾತ್ರಿ ವೀಳ್ಯದೆಲೆ ಅಡಿಕೆ ಜೊತೆಗೆ ಸುಣ್ಣವನ್ನು ತಿಂತಾ ಇದ್ರು. ಕೆಲವರು ಇದ್ರ ಜೊತೆ ಏಲಕ್ಕಿ ಕೂಡ ತಿಂತಾ ಇದ್ರು. ವೀಳ್ಯದೆಲೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತಾ ಇತ್ತು ಮತ್ತು ಇದು ಕಫ ಮತ್ತು ಪಿತ್ತ ದೋಷವನ್ನು ಕೂಡ ನಿವಾರಿಸ್ತಿತ್ತು. ಮತ್ತೆ ಇದರಲ್ಲಿ ಫೈಬರ್ ಹೆಚ್ಚಿರೋದ್ರಿಂದ ಮಲಬದ್ಧತೆ ಕೂಡ ನಿವಾರಣೆ ಆಗ್ತಿತ್ತು. ಹಾಗೆ ಇದರಿಂದ ವೀಳ್ಯದೆಲೆ ಅಡಿಕೆ ಜಗಿಯುವುದರಿಂದ ಹಲ್ಲು ಮತ್ತು ಒಸಡು ಗಟ್ಟಿ ಆಗ್ತಿತ್ತು. ಆಗಿನ ಕಾಲದಲ್ಲಿ ಹುಳುಕಲ್ಲೇ ಇರ್ತಾ ಇರಲಿಲ್ಲ. ಯಾಕೆಂದರೆ ಅವರು ವೀಳ್ಯದೆಲೆ ಅಡಿಕೆ ತಿಂತಿದ್ರಿಂದ ಅವರಿಗೆ ತುಂಬ ವರ್ಷಗಳವರೆಗೂ ಹಲ್ಲು ಬೀಳ್ತಾ ಇರಲಿಲ್ಲ ಮತ್ತು ಹುಳುಕಾಗ್ತಿರ್ಲಿಲ್ಲ. ಆದರೆ ಈಗಿನ ಜನ್ರೇಷನಲ್ಲಿ ಅತಿ ಬೇಗವಾಗಿ ಹಲ್ಲುಗಳು ಹಾಳಾಗ್ತಾ ಇದೆ. ಅವ್ರ ಹಲ್ಲುಗಳು ಚೆನ್ನಾಗಿರುವುದಕ್ಕೆ ಮುಖ್ಯವಾದ ಕಾರಣನೇ ಎಲೆ ಅಡಿಕೆ ಮತ್ತು ಸುಣ್ಣ. ವೀಳ್ಯದೆಲೆಯನ್ನು ಸಕ್ಕರೆ ರೋಗಿಗಳು ಸೇವನೆ ಮಾಡೋದ್ರಿಂದ ತುಂಬ ಬಾರಿ ಮೂತ್ರ ವಿಸರ್ಜನೆಗೆ ಹೋಗೋದನ್ನು ಕೂಡ ಇದು ನಿಯಂತ್ರಣ ಮಾಡುತ್ತೆ. ಇನ್ನು ಅಡಿಕೆ ತಿನ್ನೋದ್ರಿಂದ ಅತಿಸಾರ ಭೇದಿಯು ಕೂಡ ಅತಿ ಶೀಘ್ರವಾಗಿ ನಿಲ್ಲುತ್ತದೆ. ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಬರುವಂತಹ ಮುಟ್ಟಿನ ಸಮಯದಲ್ಲಿ ಅತಿ ಹೆಚ್ಚು ರಕ್ತಸ್ರಾವ ಆಗೋದನ್ನು ಕೂಡ ಇದು ತಡೆಯುತ್ತೆ. ಹಾಗೆ ಬಾಣಂತಿಯರಿಗೂ ಕೂಡ ಅತಿ ಹೆಚ್ಚು ರಕ್ತಸ್ರಾವ ಆಗುವುದನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಇನ್ನು ಮತ್ತೆ ಸುಣ್ಣ, ಇದರಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇದೆ. ಆ ಹಿಂದಿನ ಕಾಲದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಸುಣ್ಣವನ್ನ ಇಟ್ಟಿರ್ತಾ ಇದ್ರು. ಮಡಿಕೆಯಲ್ಲಿರುವಂತಹ ಎಲ್ಲ ಖನಿಜಾಂಶಗಳು ಸುಣ್ಣಕ್ಕೆ ಸೇರ್ಕೊಂಡಿರ್ತಿದ್ವು. ಸುಣ್ಣದ ಜೊತೆ ಇರುವಂತಹ ಕ್ಯಾಲ್ಸಿಯಂ ಜೊತೆಗೆ ಮಣ್ಣಿನಲ್ಲಿರುವಂತಹ ಖನಿಜಾಂಶಗಳು ಸೇರ್ಕೊಂಡು ಇರ್ತಿದ್ರಿಂದ ಆ ಸುಣ್ಣವನ್ನ ವೀಳ್ಯದೆಲೆ ಅಡಿಕೆ ಜೊತೆ ತಿಂತಾ ಇದ್ದಿದ್ರಿಂದ ಕ್ಯಾಲ್ಸಿಯಂ ಕೊರತೆ ಸಾಮಾನ್ಯವಾಗಿ ಯಾರಿಗೂ ಇರ್ತಾ ಇರಲಿಲ್ಲ. ಹೀಗೆ ವೀಳ್ಯದೆಲೆ, ಅಡಿಕೆ, ಸುಣ್ಣ ಈ ಮೂರನ್ನ ದಿನ ರಾತ್ರಿ ತಿನ್ನುವುದರಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಲ್ವಾ? ಸಾಧ್ಯವಾದರೆ ನಾವು ಕೂಡ ಪ್ರತಿ ರಾತ್ರಿ ಇದನ್ನು ತಿನ್ನೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.